ದೇವರ ಪೂಜೆ ಮಾಡುವುದಕ್ಕೆ ಪುರುಷರಿಗೆ ಮತ್ತು ಸ್ತ್ರೀಯರಿಗೆ ಭಿನ್ನ ಭಿನ್ನವಾದ ನಿಯಮ ಹಾಗೂ ಪೂಜೆ ವಿಧಾನಗಳಿವೆ. ಮಹಿಳೆಯರು ದೇವರ ಪೂಜೆಯನ್ನು ಹೇಗೆ ಮಾಡಬೇಕು? ಮಹಿಳೆಯರಿಗೆ ದೇವರ ಪೂಜೆ ನಿಯಮಗಳು ತುಂಬ ಇವೆ. ಹಿಂದೂ ಧರ್ಮದಲ್ಲಿ ಪೂಜೆಯ ವಿಧಿವಿಧಾನಕ್ಕೆ ಸಂಬಂಧಿಸಿದಂತೆ ಕೆಲವು ನಿಯಮಗಳನ್ನು ಮಹಿಳೆಯರಿಗೂ ನೀಡಲಾಗಿದೆ. ಈ ನಿಯಮಗಳನ್ನು ಅನುಸರಿಸದಿದ್ದರೆ ಪೂಜೆಯ ಮಂಗಳಕರ ಫಲಿತಾಂಶಗಳನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಹಿಂದೂ ಧರ್ಮದಲ್ಲಿ ದೇವರ ಪೂಜೆಗೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಆದರೆ ವಿಧಿ ಮತ್ತು ನಿಯಮಗಳ ಪ್ರಕಾರ ಪೂಜೆಯನ್ನು ಮಾಡಿದಾಗ ಮಾತ್ರ ಪೂಜೆಯ ಫಲಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಪೂಜೆಯ ಸಮಯದಲ್ಲಿ ಒಂದು ಸಣ್ಣ ತಪ್ಪಾದರೂ ಅದರಿಂದ ಅಶುಭ ಫಲಗಳು ಹಾಗೂ ನೋವುಗಳು ಉಂಟಾಗುತ್ತದೆ ಮತ್ತು ನೀವು ಪಾಪದಲ್ಲಿ ಪಾಲುದಾರರಾಗಬೇಕಾಗಬಹುದು. ಮಹಿಳೆಯರು ಈ ನಿಯಮಗಳನ್ನು ಪಾಲಿಸಿ. ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಪೂಜೆಗೆ ಸಂಬಂಧಿಸಿದ ಪ್ರಮುಖ ನಿಯಮಗಳನ್ನು ಅನುಸರಿಸಬೇಕಾಗುತ್ತದೆ. ಆದರೆ ಹಿಂದೂ ಧರ್ಮದಲ್ಲಿ ಮಹಿಳೆಯರಿಗೆ ದೇವರ ಪೂಜೆಯನ್ನು ಮಾಡಲು ಕೆಲವು ವಿಶೇಷ ನಿಯಮಗಳಿವೆ. ಅದನ್ನು ಎಲ್ಲ ಮಹಿಳೆಯರು ಅನುಸರಿಸಬೇಕು. ಆದ್ದರಿಂದ ವಿಶೇಷವಾಗಿ ಮಹಿಳೆಯರು ಈ ನಿಯಮಗಳನ್ನು ನಿರ್ಲಕ್ಷಿಸುವುದನ್ನು ತಪ್ಪಿಸಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಋತುಚಕ್ರದ ಸಮಯದಲ್ಲಿ ಪೂಜೆ ನಿಷಿದ್ಧ. ಮಹಿಳೆಯರಿಗೆ ಪ್ರತಿ ತಿಂಗಳು ಮುಟ್ಟು ಅಂದರೆ ಋತುಚಕ್ರದ ಸಮಯ ಇರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಪೀರಿಯಡ್ಸ್ ಸಮಯದಲ್ಲಿ ಪೂಜೆ ಮಾಡಬಾರದು. ಈ ದಿನಗಳಲ್ಲಿ ದೇವಾಲಯಗಳಿಗೆ ಹೋಗುವುದನ್ನು ಮತ್ತು ಧಾರ್ಮಿಕ ಮರಗಳು ಮತ್ತು ಗಿಡಗಳನ್ನು ಮುಟ್ಟುವುದನ್ನು ನಿಷೇಧಿಸಲಾಗಿದೆ. ಯಾವುದೇ ಪ್ರಮುಖ ಪೂಜೆ ಅಥವಾ ಉಪವಾಸ ಇದ್ದರೆ ನೀವು ಅದನ್ನು ಬೇರೆಯವರಿಂದ ಮಾಡಿಸುವ ಮೂಲಕ ಅದರ ಫಲವನ್ನು ಪಡೆದುಕೊಳ್ಳಬಹುದಾಗಿದೆ. ಆಂಜನೇಯನ ಪೂಜೆಯಲ್ಲಿ ಇವುಗಳ ಬಗ್ಗೆ ಗಮನವಿರಲಿ. ಆಂಜನೇಯ ಸ್ವಾಮಿಯನ್ನು ಪೂಜಿಸುವಾಗ ಮಹಿಳೆಯರು ಅವನ ವಿಗ್ರಹವನ್ನು ಮುಟ್ಟಬಾರದು. ಇದರೊಂದಿಗೆ ಸಿಂಧೂರ ಅಥವಾ ಚೋಳವನ್ನು ಮಹಿಳೆಯರು ಅರ್ಪಿಸಬಾರದು. ಏಕೆಂದರೆ ಆಂಜನೇಯ ಸ್ವಾಮಿಯನ್ನು ಬ್ರಹ್ಮಚಾರಿ ಎಂದು ಪರಿಗಣಿಸಲಾಗುತ್ತದೆ. ಮಹಿಳೆಯರು ಹನುಮಂತನ ಪಾದವನ್ನು ಮುಟ್ಟಬಾರದು. ಮಹಿಳೆಯರು ತೆಂಗಿನಕಾಯಿ ಒಡೆಯಬಾರದು. ಸ್ತ್ರೀಯರು ಪೂಜೆಯ ವೇಳೆ ತೆಂಗಿನಕಾಯಿ ಒಡೆಯಬಾರದು.
ಇದಕ್ಕೆ ಕಾರಣವೇನೆಂದರೆ ಶಾಸ್ತ್ರಗಳಲ್ಲಿ ತೆಂಗಿನಕಾಯಿಯನ್ನು ಬೀಜದಂತೆ ಪರಿಗಣಿಸಲಾಗಿದೆ. ಅದರಿಂದ ಹೊಸ ಮರವು ಹುಟ್ಟುತ್ತದೆ. ಹೊಸ ಜೀವಕ್ಕೆ ಜನ್ಮ ನೀಡುವ ಅಂಶವಾಗಿದೆ. ಧರ್ಮಗ್ರಂಥಗಳಲ್ಲಿ ಮಹಿಳೆಯನ್ನು ತಾಯಿ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಮಹಿಳೆ ಮಗುವಿಗೆ ಜನ್ಮ ನೀಡುತ್ತಾಳೆ. ಮಹಿಳೆ ತೆಂಗಿನಕಾಯಿಯನ್ನು ಒಡೆದರೆ ಅವಳು ತನ್ನ ಮಗುವಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುತ್ತಾಳೆ ಎಂದು ನಂಬಲಾಗಿದೆ. ಹಾಗಾಗಿ ನೀವು ಪೂಜೆಯಲ್ಲಿ ತೆಂಗಿನಕಾಯಿಯನ್ನು ಅರ್ಪಿಸಬಹುದು. ಹೀಗೆ ಮಾಡಿದರೆ ಶನಿ ದೋಷ ಬರುತ್ತದೆ. ಶನಿದೇವರನ್ನು ಪೂಜಿಸುವಾಗ ಮಹಿಳೆಯರು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಮಹಿಳೆಯರು ಶನಿದೇವನ ಪಾದಗಳನ್ನು ಮುಟ್ಟಬಾರದು, ಎಣ್ಣೆಯನ್ನು ಅರ್ಪಿಸಬಾರದು ಅಥವಾ ಅವನ ಕಣ್ಣುಗಳನ್ನು ನೋಡಬಾರದು. ಹೀಗೆ ಮಾಡುವುದರಿಂದ ಶನಿ ದೋಷ ಉಂಟಾಗುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.